ಹಲೋ ಅಕ್ಕ.
ನಮಸ್ತೆ, ಹೇಳಿ ಸರ್.
ನಮಸ್ತೆ ಅಕ್ಕ. ನಾನು ಸಾರಲ್ಲ ಒಂದು ಸುಮ್ಮನೆ ಈಗ ಅದೇ ನ್ಯೂಸ್ ಚಾನಲ್ ರಾಕೇಶ್ ಶೆಟ್ಟಿ ಮಾಡಿದಾರಲ್ಲ ಅಕ್ಕ, ರೈಟ್ ನ್ಯೂಸು.
ಹಾಂ, ಅಲ್ಲ, ಬೆಲೆ ಕೊಡೋಕೆ ಯಾರಾದ್ರೇನು ಸರ್ ಬಿಡ್ರಿ ಸರ್.
ಹಾಂ, ಅವ್ರ ಚಾನಲ್ ನೋಡ್ಕೊಂಡು.
ಈಗ ಸದಸ್ಯರಾದ್ರೆ ಯಾರಾದ್ರೇನು ಬೆಲೆ ಕೊಡೋದು, ಗೌರವದಿಂದ ಮಾತಾಡೋಣ ನಾವು.
ಹಾಂ, ಇಲ್ಲ ಅಕ್ಕ, ನಾನು ಅವ್ರು ನೋಡ್ಕೊಂಡು ಅವರು ಒಂಥರ ಮಾಡೋದು ನೋಡಿ ನಾನೊಂದು ನ್ಯೂಸ್ ಚಾನಲ್ ಓಪನ್ ಮಾಡ್ಕೊಂಡೆ ಅಕ್ಕ. ಇದೆ ಸುಮ್ಮನೆ ಮೊಬೈಲಲ್ಲೇ ಇವಾಗಿನ ಇದ್ರಲ್ಲಿ ಐತ, ಯೂಟ್ಯೂಬಲ್ಲಿ ಬರ್ತಲ್ಲ ಅಕ್ಕ, ಜ್ವಾಲಾಮುಖಿ ನ್ಯೂಸ್ ಚಾನಲ್ ಅಂತ ಮಾಡ್ಕೊಂಡಿನಿ.
ಹ್ಞೂ ಹ್ಞೂ, ಅದೇ ಅದೇ. ಹ್ಞೂ,
ಅದರಲ್ಲೆಲ್ಲ ನನ್ನ ವಿಡಿಯೋ ಎಲ್ಲ ಬಿಟ್ಟಿನಿ ಅಕ್ಕ. ಈ ಸಂಘದ ಏನಿದಾವೆ ಅವನ್ನೆಲ್ಲ ಬಿಟ್ಟಿನಿ.
ಸೇಫ್ಟಿ ಸ್ವಲ್ಪ ಸೇವ್ ಮಾಡ್ಸ್ಕೊಂಡು ಇಟ್ಕೊಳ್ರಿ ಸರ್. ಯಾಕಂದ್ರೆ ನಾಳೆ ಕೋರ್ಟಿಗೆ ಹಾಕಿದ್ರು ನಾವು ಗೆಲ್ಲಕ್ಕೆ ಸ್ವಲ್ಪ, ಯಾಕಂದ್ರೆ ಪ್ರಾಬ್ಲಮ್ ಇದ್ದಾರು ಬಿಟ್ಟು ಗ್ರೂಪಿಗೆ ಬಿಡ್ತಾರೆ, ಯಾಕಂದ್ರೆ ಡಿಲೀಟ್ ಮಾಡ್ತಾರಂತಂದು.
ಹ್ಞೂ ಅಕ್ಕ, ಹ್ಞೂ ಅಕ್ಕ.
ಆ ಯಮ್ಮಗೆ ಹೇಳಿದೆ ನಾನು, ಧೈರ್ಯವಾಗಿರಮ್ಮ, ನಾವು ಧೈರ್ಯವಾಗಿ ಎದುರಿಸಿರಿ, ಯಾರು ಏನು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಯಮ್ಗೆ ನಂದು ಅಂತಂದು ಫೋನ್ ಮಾಡ್ತಾರಲ್ಲ, ಈಗ ನಿಮಗೆ ಮೆಸೇಜ್ ಅವು ಕಳ್ಸಿದಾರಲ್ಲ ಗ್ರೂಪಿಗೆ, ಅವ್ರ ಕಾಂಟ್ಯಾಕ್ಟ್ನಾಗ ಅದೇನಿ ನಾನು, ಅವ್ರ ಕಾಂಟ್ಯಾಕ್ಟ್ನಾಗ ನಾನು ಅದೇನಿ.
ಹ್ಞೂ ಹ್ಞೂ ಅಕ್ಕ, ಹ್ಞೂ ಅಕ್ಕ. ಐದೆ ಅಕ್ಕ.
ಅದು
ನಾನು ಫೋನ್ ಎತ್ತಲಿಲ್ಲ ಅಕ್ಕ. ಬೆಳಗ್ಗೆಯಿಂದ ಮಾಡ್ತಾ ಇದ್ದೆ ನಾನು. ಫೋನ್ ಎತ್ತಿದ್ರೆ ಯಾವಾಗ ಹೇಳ್ತಿದ್ದೆ ನನಗೆ ಕ್ಲೀನ್ ಅಕ್ಕ, ಏನು ಹೆದರ್ಕೋಬೇಡ ಅಕ್ಕ.
ಇಲ್ಲ, ನಾನು ಮಾತಾಡಿದೆ, ಅವರು ಬೇಜಾರಾಗಿ ಟೆನ್ಷನ್ ಮಾಡ್ಕೊಂಡು, ಏನು ಟೆನ್ಷನ್ ಮಾಡ್ಕೋಬೇಡ, ಧೈರ್ಯವಾಗಿರು, ಏನ್ರ ಮಾಡ್ತಾರ ಕಂಪ್ಲೇಂಟ್ ಮಾಡು, ಹೋಗಿ ಕಂಪ್ಲೇಂಟ್ ಮಾಡು.
ಹ್ಞೂ ಹ್ಞೂ ಹ್ಞೂ
ಕಂಪ್ಲೇಂಟ್ ಮಾಡಿದ ಮೇಲೆ ಡೈರೆಕ್ಟ್ ಅವ್ರು ಪೊಲೀಸರು ಏನಾರು ತಗೊಲಿಲ್ಲ ಅಂದ್ರೆ ನೇರವಾಗಿ ನಾವು ಕೋರ್ಟ್ಗೆ ಹಾಕಿರೋಣಂತೆ.
ಹ್ಞೂ
ಕೋರ್ಟ್ನಲ್ಲಿ ಫೈಟ್ ಮಾಡೋಣಂತೆ.
ಹ್ಞೂ
ನಾವು ಈಗೆಲ್ಲ 2.5 ತಿಂಗಳಾಯ್ತು ಸರ್ ನಾನು ಕಟ್ಟೋದು ಬಿಟ್ಟು.
ಹ್ಞೂ ನಾ
ಆಮೇಲೆ ನಾನು ಬಿಡೋದಲ್ದೇ ಬೇರೆ 2 ಸಂಘನೂ ಬಿಡಿಸಿದ್ದೆ ಹಿಂಗೆ ಜಗಳ ಮಾಡಿ.
<laughs> ಸೇಮ್ ಪ್ರಾಬ್ಲಮ್.
ಈಗ ನೀವು ಅದು ಗ್ರೂಪಿಗೆ ಹಾಕಿದ್ದೆ ನೋಡಿ ಸರ್, ಪುಷ್ಪ ಅಂತಂದು, ಜಗದೀಶ್ ಪುಷ್ಪವ ಜಗದೀಶ್ ಒಡೆಯರ್ ಅಂತಂದು, ನ್ಯಾಯ ಕೇಳಕ್ಕೆ ಯಾರಾದ್ರೇನು ಅಂತಂದು ನಿಮ್ಮ ಗ್ರೂಪಿಗೆ ಹಾಕಿದ್ದೆ ನೋಡಿ ನಾನು.
ನಾ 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 ಹ್ಞೂ ಹ್ಞೂ ಅದೇ ಆಗಿರಕ್ಕ, ಆಗಿರ.
ಯಾವ ಊರಾದ್ರೇನು, ಯಾರಾದ್ರೇನು, ಯಾವ ದೇಶದವ್ರಾದ್ರೇನು, ಧರ್ಮಸ್ಥಳ ಅಂದ ಮೇಲೆ ಎಲ್ಲ ಒಂದಾ, ನಮಗೆ ಲೆಕ್ಕ ಕೊಟ್ಟು ಮಾತಾಡ್ರಿ ಆಮೇಲೆ ಅಂತಂದು ಮಾತಾಡಿದ್ದೀನಿ ನೋಡಿ ಸರ್.
ಹ್ಞೂ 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 ಅಲ್ಲ ನೋಡು, ಅದರಲ್ಲಿ ನನಗೆ ನೀವು ವಾಯ್ಸ್ ಮೆಸೇಜ್ ಮಾಡಿದಾಳೆ ವಾಟ್ಸಪ್ಪಲ್ಲಿ ಮೇಡಮ್ ಅವರು ನನಗೆ.
ಜೋರಾಗಿ ಸ್ವಲ್ಪ.
ಈ ಲೆಕ್ಕ ಕೇಳೋಕ್ಕೆ ಮಾನ ಮೊಕದ್ದಮೆ ಕೇಸ್ ಹಾಕ್ತಾರಂತೆ, ಯಾವುದೋ ಹೆಣ್ಮಕ್ಳು ಈ ಕೋರ್ಟಿಗೆ ಹೋಗಿ ಹಾಕ್ತಾರಂತೆ ನನ್ನ ಮೇಲೆ ಕೇಸು.
ಹ್ಞೂ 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 ಹೌದಾ?
ನನಗೆ ಹ್ಞೂ, ಆ ಥರ ವಾಯ್ಸ್ ಮೆಸೇಜ್ ಹಾಕಿದಾಳೆ ಅಕ್ಕ ನನಗೆ.
ಹ್ಞೂ ಹ್ಞೂ, ಮಾನ ಮೊಕದ್ದಮೆ ಎದ್ರ ಮೇಲೆ ಹಾಕ್ತಾರಂತ ನೀವೇನಾರ ಬೈದಿರೇ ಲೆಕ್ಕ ಕೇಳಕ್ಕೆ?
ನಾನೇನು ಬೈದಿಲ್ಲ ಅಕ್ಕ. ನೀ ಅಲ್ಲೇ ಅಲ್ಲ ಮಾತಾಡಿದ್ದು ನಾನು ಕಳ್ಸಿನಲ್ಲ ಅಕ್ಕ ನಿನಗೆ, ಅಷ್ಟೇ ನಾನು ಕೇಳಿರೋದು ನಾನು.
ಹ್ಞೂ, ಅದೇ ಅದೇ ಗೊತ್ತಾಯ್ತು ರೀ ನಿಮಗೆ. ದಾಖಲೆ ಇರ್ತಾವೆ ಅವ್ರದ್ದು, ಬೈದವು ಕೊಡಲಿ ಬಿಡಿರಿ ಸರ್. ಯಾಕೆ ಹಿಂಗೆ ಕೇಸ್ ಕೇಸ್ ಅಂತಂದು ಪುಕ್ಷಟೆ ಗಂಟು ಇರ್ತೈತೆ ಅಂದು ಎಲ್ಲ ಕೇಸ್ ಮುಚ್ಕೊಂತ ಹೋದು. 450 500 ಗಂಟ್ಲೆ ಜನ ಸತ್ತಾರಲ್ಲ, ಅವ್ರಿಗೆ ನ್ಯಾಯ ಕೊಡ್ಸಾರ ಯಾರು ಸರ್?
ಹ್ಞೂ
ಹಾಂ
ಅದೇ ಬಂದಿರೋದು ನೋಡ್ರಿ.
ಹಾಂ, ಅಲ್ಲ, ಈಗ ಆ ಕೇಸು ಹೊರ ಬೀಳ್ತೇವೆ ಅಂತಂದು ಈ ಥರ ಪುಕ್ಷಟೆ ಗಂಟು ಕಟ್ಟೋದ ನಿಲ್ಲಿಸ್ಬೇಕು ಜನರಿಗೆ, ಪ್ರತಿ ಒಬ್ರಿಗೆ ನಿಲ್ಲಿಸ್ಬೇಕು ಸರ್.
ಅದ್ರಾಗ
ಯಾರು ಗೊತ್ತಾಗಲಿ. ನಾನು ಈಗ ಊರಾಗ ಹಂಗೆ ಮಾಡ್ತಾಯಿದಾರೆ ಸರ್ ಈಗ.
ಹ್ಞೂ
ಆದರೂ ನನ್ನ ಮೇಲೆ ಇದು ಮಾಡಿ ಆ ತಾಯಿ ಕಟ್ಲಾರ್ದು ಬಿಟ್ಟದಾಳ ಹಂಗೆ ಹಿಂಗೆ.
ಹ್ಞೂ
ಅದು ಹಣೆ ಬರಕ್ಕೆ ಏನು ಸರ್ ಗೊತ್ತಿಲ್ಲ. ನಾನು ಒಂದು ಸಂಘದಲ್ಲಿ 4 ಜನ ತಗೊಂಡೀನಿ, ಒಬ್ಬಾಕಿದಲ್ಲ.
ಹ್ಞೂ ಹ್ಞೂ
ಅದು ಫೋರ್ಸ್ ಮಾಡಿ ಅವರೇ ಕೊಟ್ಟಿರೋದು. ಏ ಬಡ್ಡಿ ಬೀಳ್ತೈತಿ, DP limit ಐತಿ, ನೀವು ದುಡ್ಡು ತಗೊಳ್ಳೇಬೇಕು, ಸಂಘದಾಗ ಇರಂಗಿಲ್ಲ, ತಗೊಳಂಗೆ ತಗೊಳಿದ್ರ ಅಂತಂದು ಸದಸ್ಯರಿಗೆ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಅವರು ನಾನು ಸಂಘ ಮಾಡಿದ್ದಕ್ಕೆ ಅವ್ರು ಮಾಡಿದ್ರು ಬಿಡು.
ಹ್ಞೂ ಹ್ಞೂ
ಮತ್ತೇನು ಮನೆ ಮನೆ ಸಂಘ ಮಾಡೇವಿ, ಯಾಕೆ ತಗ ರಾಮಾಯಣ ಮಾಡೋದು, ಮತ್ತು ಬೇರೆ ಕಡೆ ಬಡ್ಡಿ ತಗೊಳೋದೇನಮ್ಮ, ಮತ್ತು ಅದಕ್ಕೆ ಬಡ್ಡಿ ಖಾಲಿ ಬಿದ್ದರೆ ನಾನೇನು ಮಾಡಲಿ, ಮತ್ತು ಕೊಡಂಗದು ಕೊಡಿಸ್ರಿ ಅಂತ ಹೇಳಿದೆ.
ಹ್ಞೂ ಹ್ಞೂ
ಅವ್ರು ಕೊಡಿಸಿದ್ರು ನನಗೆ 2 ಲಕ್ಷ 1.5 ಲಕ್ಷ ಹಿಂಗೆ ಕೊಡ್ಸಿದಾರೆ ಸರ್ ನನಗೆ.
ಹ್ಞೂ ಅಕ್ಕ.
ಹಾಂ, ಕೊಡಿಸಿದ್ರು.
ಹ್ಞೂ ಹ್ಞೂ
ನಾನು ಇದುವರೆಗೆ ಕಟ್ಕೊಂತ ಬಂದಾನಲ್ಲ 1.5 ವರ್ಷ. ಇದು ಒಬ್ಬಾಕಿದು ಒಂದು 20,000 ಐತಿ, ಒಬ್ಬಾಕಿದು 11,000 ಐತಿ, ಒಬ್ಬಾಕಿದು 70,000 ಐತಿ. ಹಾಂ, ಒಬ್ಬಾಕಿದು 14,000 ಐತಿ ನಾಲ್ಕರ್ದು.
ಹ್ಞೂ
ಅದು ಆ ಸಂಘದಾಗ ನನ್ನ ಮಗಳು ಸೇರ್ಸ್ಕೊಂಡನಿ. ಅದು ಮತ್ತೆ ಯಾಕ ಕಡ್ಡಾರ ಅದ್ರಾಗ ಬರೆಯರಿಲ್ಲ. ನಿನ್ನ ಮಗಳು ಸೇರ್ಸ್ಕೊಂಡು ಅವರು ಪರಿಚಯ ಸೇವಾ ಪ್ರತಿನಿಧಿ ನನಗೆ ಫ್ರೆಂಡ್. ನಿನ್ನ ಮಗಳು ಸೇರ್ಸ್ಕೊಂಡು ನೀನ ಬರೀವಂತಿ, ಇದನ್ನ ನಿನ್ನ ಸಂಘ ಇದನ್ನು ಮೇಂಟೈನ್ ಮಾಡತ್ತಿ ಮಾಡ್ ಪುಷ್ಪ ಅಂದ್ರು. ಆಗ್ಲಿ ಬಿಡ ತಗೊಂಡಿದ್ದೆ. ಇದುವರೆಗೆ ಇದು ಲೆಕ್ಕಾಚಾರ ಯಾವಾಗ ಮೊನ್ನೆ ನನಗೆ ಒಂದ್ 2.5 ತಿಂಗಳು 3 ತಿಂಗಳಿಂದ ಈಗ ಯೂಟ್ಯೂಬ್ನಾಗೆಲ್ಲ ನೋಡಿ ಚೆಕ್ ಮಾಡ್ಸಿದ್ದೆ LIC bond. LIC bond ಎಲ್ಲಿ ಓಪನ್ ಆಗಂಗಿಲ್ಲ. ನಾವು ವೈಯಕ್ತಿಕ ಮಾಡ್ತೇವೆ ಮನೆಯೊಳಗೂ ಎಲ್ಲ ಓಪನ್ ಆಕವು. ಇದು ನಕಲ್ ಐತಿ ಅಂದ್ಮೇಲೆ ನಾನು ಇಲ್ಲ, ನನಗೆ ಇಷ್ಟ ಹಾಕಂತ ಫೋರ್ಸ್ ಮಾಡಿ LIC ಮಾಡ್ಸಿರಿ 10,000 ಗಂಟ್ಲೆ. ನಾನು LICದು ವರ್ಷಕ್ಕೆ 14-15 ಸಾವಿರ ಆಕತಿ. ನಾನು 200 ಚಿಲ್ಲರೆ ಕಟ್ಕೊಂತ ಹೋಗ್ಕನಿ, 240 30 ಮಾಡ್ತೀರಿ ವಾರ ವಾರ, ಅದಕ್ಕೆ ಬಡ್ಡಿ ಹಾಕ್ತೀರಿ. ನಮ್ಮ ದುಡ್ಡು ಒಂದು ಉಳಿತಾಯಕ್ಕೆ ಬಡ್ಡಿ ಇಲ್ಲ, ನಿಮ್ಮ LIC ಎಲ್ಲ ನಕಲು ಮಾಡ್ತೀರಿ. ಮತ್ತೆ ನಕಲು ಮಾಡ್ಸೋಕಂತಂದು ಮೊದ್ಲ ಹೇಳ್ಬೇಕಾಯ್ತು ನೀವು ಅದ್ನ ಫಸ್ಟಿಗೆ ಮೋಸ ಮಾಡ್ತೇವೆ ಅಂತಂದು ಹೇಳಿದ್ರೆ ನಾವು ಮಾಡ್ತಿದ್ವಿ ಬಿಡ್ತಿದ್ವಿ. ಈ ತರ ತಿರುಗಿದ್ ನಾನು ಸೇವಾಪ್ರತಿನಿಧಿಗೆ. ಏಯ್ ನನ್ನಂತಲ್ಲಿ ಮಾತಾಡಂಗಿಲ್ಲ ಮೇಡಮ್ ಅವ್ರ, ನೀ ಮಾಡ್ಸಿದ್ದೆ ಕಮಿಷನ್ಗೋಸ್ಕರ ಬರ್ತೈತೆ ಅಂತ ಮಾಡಿಸ್ಬಿಡ್ತೀಯ ನೀನು, ಈಗ ಮತ್ತೆ ಕೊಡು ಲೆಕ್ಕ ಕೊಡು. ನನಗೆ LIC ಬಾ ಆಫೀಸಿಗೆ, ಯಾವ ಆಫೀಸಿಗೆ ಹೋಗೋಣ ಬಾ, ನೀನು ಕರ್ಕೊಂಡು ಹೋಗ್ತೀನಿ ಬಾ. ಯಾವ ಆಫೀಸ್ನಾಗ ಓಪನ್ ಮಾಡಿ ಕೊಡ್ತೀವ ನೀನು ಅಂತಂದು ಬಿಗಿ ಹಿಡಿ ಸರ್. ಆಮೇಲೆ ಇದು ದಾಖಲೆ ಪಾಸ್ಬುಕ್ ಉಳಿತಾಯ ನಮ್ದು ಎಲ್ಲಿ ಹೋಗತಿ, ಯಾವ ಪಾಸ್ಬುಕ್ ಬೇಕು, ಯಾವ ಪಾಸ್ಬುಕ್ನಾಗ ಐತಿ, ನಿನ್ನ ಅಕೌಂಟಿಗೆ ಹೋಗೈತಾ ನಿಂದ ಬೇಕು, ನನ್ನ ಅಕೌಂಟಿಗೆ ಐತೆ ನಂದ ಬೇಕು, ಅವ್ರವ್ರ ಸದಸ್ಯರ ಪಾಸ್ಬುಕ್ಕಿಗೆ ಹೋದ್ರೆ ಮಾತ್ರ ನಾ ಕಟ್ತೇನೆ. ನನ್ನ ಪಾಸ್ಬುಕ್ನಾಗ ಉಳಿತಾಯ ಪಾಸ್ಬುಕ್ ಕೊಡು, ಆಮೇಲೆ ಬ್ಯಾಂಕಿಗೆ ಸ್ಟೇಟ್ಮೆಂಟ್ ಕೊಡು. ಪ್ರತಿ ಒಂದು ಕೇಳಿ ಸರ್. ಪ್ರತಿ ಒಂದು ಕೇಳಕ್ಕ 3-4 ಸಲ ಸ್ಟೇಷನ್ಗೆ ಓಡ್ಸಾಡಿದ್ರು. ಪ್ರತಿ ಒಂದು 3-4 ಸಲ ಹೋದೆ ಸ್ಟೇಷನಿಗೆ. ಹೋದೆ. ಆಮೇಲೆ ನಾ ಫಸ್ಟಿಗೆ ನಾನು ಸ್ಟಾರ್ಟಿಂಗ್ ಒಬ್ಬಕ್ಕೆ ಹೋಗ್ಲಿಲ್ಲ ಸರ್, ರಮಾ ಮೇಡಮ್ ಅವ್ರಂತ ಚಿತ್ರದುರ್ಗದವರು.
ಗೊತ್ತು ಮೇಡಮ್, ಗೊತ್ತು ಗೊತ್ತು ಗೊತ್ತು.
ಆ ರಮಾ ಮೇಡಮ್ ಕರೆಸಿದ್ದೆ. ಆಮೇಲೆ ಜಯಂತ್ ಸರ್ ಹೋರಾಟಗಾರರು,
ಅವ್ರನ್ನ ಅವ್ರು ಗೊತ್ತು, ಅವ್ರು ಗೊತ್ತು.
ಆ ಸರ್ ಕರೆ ಕಳಿಸಿದ್ದೆ. ಯಾಕಂದ್ರೆ ನನಗೆ ಒಬ್ಬಳ ಈ ಹೊಲ ಕೆಲಸಗಳಾಗ ಪೊಲೀಸರು ನೋಡಿದ್ದೆ ಅದು ಹಕೀಕತ್ತ. ಇವರೆಲ್ಲ ಲಂಚ ಕೊಟ್ಟು ಮುಚ್ಚಾಕ ಅಂತಾರ, ಸ್ವಲ್ಪ ಸಪೋರ್ಟ್ ಬೇಕು ನಾನು ಅಂತ ಇಬ್ಲಾರನ್ನ ಕರೆ ಕಳಿಸಿದ್ದೆ. ಇಬ್ಲಾರಿ ಕರೆ ಕಳಿಸಿದ ಮೇಲೆ ಏನ್ ಮಾಡಿದ್ರು, ಕೊಡ್ತೀವಿ ನಾವು. ಆಮೇಲೆ ಸಂಸ್ಥೆಯಿಂದ ತಂದಿದ್ರು ಸರ್ ಡಾಕ್ಯುಮೆಂಟ್ಸ್ ಎಲ್ಲ. ಸಂಸ್ಥೆಯಿಂದ ಬೇಕಾಗಿಲ್ಲ, ನಾನು ಮೊದಲೇ ಹೇಳಿದ್ದೇನೆ, ಸುಮ್ಮನೆ ಓಡ್ಸಾಡ್ಬೇಡ್ರಿ, ಖಾಲಿ ಕೆಲಸ ನಿಮ್ಗೆ ಕೆಲಸ ಇಲ್ಲ ನಮಗೆ ಕೆಲಸ ಇಲ್ಲ ಅನ್ಬೇಡ್ರಿ, ನಮಗೆ ಬೇರೆ ಕೆಲಸ ಇರ್ತಾವು, ಬ್ಯಾಂಕಿಂದ ತಂದು ಕೊಡ್ರಿ, ಬ್ಯಾಂಕಿಗೆ ಹೋಗಿ ನಾವು ಚೆಕ್ ಮಾಡಿಸಿ ಬ್ಯಾಂಕಿಂಗ್ ಐತೆ ಇಲ್ಲ, ನಮ್ಮ ಅಕೌಂಟ್ ಇಲ್ಲಿ ತಯಾರಾಗೈತೆ ಇಲ್ಲ, ಸರಿ ಐತೋ ಇಲ್ಲ ನೋಡ್ಕೊಂಡು ನಾವು ನಿಮಗೆ ಕಟ್ಟಲ್ಲ, ಮತ್ತೆ ಒರಿಜಿನಲ್ ಕೊಟ್ರೆ ನಿಮ್ಮಂತಲ್ಲಿ ಕಟ್ಟಲ್ಲ, ನಾವು ಬ್ಯಾಂಕಿಗೆ ಕಟ್ತೇನೆ. ಈ ತರ ಜೋರ್ ಮಾಡಿದೆ ಪೊಲೀಸರ ಎದುರಿಗೆ. ಅಮ್ಮ ಹೇಳೋದೇನು ಸುಳ್ಳಿಲ್ಲಲ್ಲಮ್ಮ, ನಕ್ ದಾಖಲೆ ಕೊಡ್ರಿ ಅವ್ರಿಗೆ, ಅಯ್ಯಮ್ಮ ಹೇಳೋದು ಸರಿ ಐತಲ್ಲ, ಮತ್ತೆ ನೀವು ದಾಖಲೆ ಕೊಡಕ್ಕೆ ಏನು ಅಂತ ಪೊಲೀಸ್ ನಮ್ಮಂತೆ ಮಾತಾಡಿದ್ರ ಅವತ್ತು ಒಂದಿನ. ನಮ್ಮಂತೆ ಮಾತಾಡಿದ್ರ ರೈಟ್ನಾಗ ಬರ್ಕೊಡ್ತೀವಿ ಅಂತಂದ್ರೆ ರಮಾ ಮೇಡಮ್ ಅವ್ರು ಇರೋದಕ್ಕೆ ಮಾತ್ರ ಇಲ್ಲ, ನಾನು ಒಬ್ಬಳಾಗಿ ಇನ್ನೂ ಹಾರಾಡ್ಸಿದ್ರು, ರೈಟ್ನಾಗ ಬರ್ಕೊಡ್ರಿ ಅಂದ್ರು. ಅಯ್ಯ ಕೊಡ್ತೀವಿ ಅಂದ್ರು. ಅಯ್ಯ ಹಂಗಾಗಿ ಬಾಯಿ ಮಾತಾಡಬಾರ್ದು, ಇದಕ್ಕೆ ರೈಟ್ನಾಗ ಬರ್ಕೊಡ್ರಿ ಅಂದ್ರು ಮೇಡಮ್ ಅವರು. ರೈಟ್ನಾಗ ಒಂದು ಅರ್ಜಿ ಬರ್ಕೊಟ್ಟು ಕಂಪ್ಲೇಂಟ್ ತಗೊಂಡ್ರ ಅಂತ. ರೈಟ್ನಾಗ ಬರ್ಸ್ಕೊಂಡು ಶ್ರೀನಿವಾಸ್ ಸರ್ ಅಂತಂದು ಚಿತ್ರದುರ್ಗದ ಇಲ್ಲಿ ದಾವಣಗೆರೆಗೆ ಇರೋದು ಇವರು ಯುವ ಸರ್, ಶ್ರೀನಿವಾಸ್ ಅಂತ, ಆಮೇಲೆ ಸುಪ್ರೇಜರು ಲಕ್ಷ್ಮೀ ಮೇಡಮ್ ಅಂತ, ಸೇವಾ ಪ್ರತಿನಿಧಿ ಮಂಜುಳಾ ಅಂತ ನಮ್ಮೂರಾಕಿ.
ಇವರೆಲ್ಲ ಬರ್ಕೊಟ್ಟು ಸಹಿ ಹಾಕಿದ್ರು. ಆಮೇಲೆ ನಾನು ಕಂಪ್ಲೇಂಟ್ ಕೊಟ್ಟಿದ್ನಲ್ಲ, ಹಿಂಬರ ಕೊಡ್ಬೇಕಲ್ಲ, ಇನ್ನು ನನಗೆ ದಾಖಲೆನೂ ಬಂದಿಲ್ಲ. ವಜಾ ದಾಖಲೆ ಕೊಡ್ತೇವೆ ಅಂತ ರೈಟ್ನಾಗ ಬರ್ಕೊಟ್ಟಿರೋದಕ್ಕೆ ವಜಾ ಅಂತ ಕೊಟ್ಟಿದ್ದೇವೆ ಅಂತಂದು ಹಿಂಬರ ಕೊಟ್ಬಿಟ್ರು. ನಾನು ಅಲ್ಲಿ ನೋಡ್ಲಿಲ್ಲ, ಅಲ್ಲಿ ಸ್ವಲ್ಪ ಗಲಾಟೆ ಆಯ್ತು ಸರ್, ಒಂದು 70-80 ಜನ ಬಂದಿದ್ರು ಅವತ್ತಿನ ದಿನ. ಆ ಹಿಂಬರ ನೋಡ್ಲಿಲ್ಲ, 70-80 ಜನ ಬಂದು ಜಯಂತ್ ಸರ್ ಮೇಲೆ ಅಟ್ಯಾಕ್ ಮಾಡಿದ್ರು. ಅವರು ಹೋಗಿ ವಾರಿ ಕುತ್ಕೊಂಡಿದ್ರು, ನೀವೆಲ್ಲ ಕೇಳ್ರಮ್ಮ ಅಂತಂದು ನಮಗೆಲ್ಲ ಮಾಹಿತಿ ಕೊಟ್ಟು ಕುತ್ಕೊಂಡಾಗ ಹೆಂಗ್ ಸರ್ ಅವ್ರು ನೋಡ್ಬಿಟ್ಟಾರ, ಅವ್ರನ್ನೇನು ಕಂಡಿಡ್ದಿಲ್ಲ, ಒಟ್ಟು ಇವ್ರ ಇರ್ಬೋದು ಅಂತ ಅಂದಾಜಿ ಮೇಲೆ ಹೋಗ್ಯಾರ. ಅಂದಾಜಿ ಮೇಲೆ ಹೋಗಿ ಅಲ್ಲಿ ಒಂದು ಹಿಂದ್ಗಡೆ ಪೊಲೀಸ್ ಸ್ಟೇಷನ್ ಹಿಂದ್ಗಡೆ ರೂರಲ್ ನಿಟ್ವಳಿ ಹತ್ರ ರೂರಲ್ ಸ್ಟೇಷನ್ ಹಿಂದ್ಗಡೆ ಹಿಂದೊಂದು ರೂಮ್ ಐತಿ ನೋಡ್ರಿ ಸರ್, ಆ ರೂಮ್ನಾಗ ಕುತ್ಕೊಂಡಿದ್ರು. ಆ ರೂಮ್ನಾಗ ಕುತ್ಕೊಂಡಿದ್ರು ನಮ್ಮ ಮೇಡಮ್ ನಾನೊಬ್ಬರೇ ಇವ್ರ ಹತ್ರ ಫೇಸ್ ಮಾಡಕತ್ತಿದ್ವಿ ಮಾತಾಡಕ್ಕಿಂತ. ಆಮೇಲೆ ಅವರು ಇವರೆಲ್ಲ ಮಾತಾಡಿ ಎಲ್ಲ ನಾನು ಹಿಂಗೆ ವಾದ ಮಾಡಿದೆ, ರೈಟ್ನಾಗೂ ಬರ್ಕೊಟ್ರು, ಎಲ್ಲ ಮುಗ್ದಿ ಮೇಲೆ ಏನು ಸರ್ ಬರ್ಬೇಕು, ಇನ್ ಮೇಲೆ ಬರ್ಬೇಕು ಜಯಂತ್ ಸರ್ನ ಹೆಂಗ್ಸ್ರು ಅಷ್ಟ್ರು ಹೋಗಿ ಮುಕ್ಕರ್ಕೆಂದು ನೀನ್ಯಾಕ ನೀನ್ ಯಾರ ಸಂಬಂಧ ಹಂಗೆ ಹಿಂಗೆ ಅಂತಂದು ಒಂದಕ್ಕೊಂದು ಒಂದಕ್ಕೊಂದು ಮಾತಿ ಮಾತು ಬೆಳೆದು ಅವ್ರು ಮುಟ್ಟಕ್ಕೆ ಹೋಗಿದಾರ. ಹೆಂಗಸ್ರು ತಡಕ್ಕೆಂದು ಅವ್ರು ಏನಾರ ಸ್ವಲ್ಪ ವಿರುದ್ಧ ಅಂತಂದ್ರೆ ಅವ್ರ ಮೇಲೆ ಕೇಸ್ ಕೊಡೋಣ ಅಂತ. ಆ ಥರ ಆಯ್ತು ಸರ್. ಹಂಗಾಗಿ ಮೇಲೆ ಅವತ್ತು ಭಾಳ ಹೊತ್ತ ಟೈಮ್ ಆಯ್ತಾ, ರಮ ಮೇಡಮ್ ಅವರು ಮಾತಾಡಿ ಮಾತಾಡಿ ಸುಸ್ತಾಗಿದ್ವಿ. ಇವತ್ತು ಬೇಡ, ಇವತ್ತು ಇನ್ನೊಂದ್ 2 ದಿನ ಬಿಟ್ಟು ಬರೋಣ ಅಂತ ನನ್ನಟ್ಟಿಗೆ ನಾನು ಬಂದೆ ಸರ್. ನನ್ನ ದುರ್ಗೂಟಿಗೆ ತಗೊಂಡು ನೋಡ್ಕೊಂತ ಬಂದರು. ನಾನು ಅಲ್ಲಿ 5 ಗಂಟೆ 4:30 5 ಗಂಟೆಗಿತ್ತು ನನ್ನ ಊರಿಗೆ ಬಂದೆ. ಜಯಂತ್ ಸರ್ ಮತ್ತೆ ಈಗ ಒಬ್ಬರು ಹೋಗಬಾರ್ದಂದು ಜಯಂತ್ ಸರ್ ಜೊತೆಗೆ ಒಬ್ರು ಬಂದಿದ್ರು. ರಮಾ ಮೇಡಮ್ ಕಾರ್ನಾಗ ಹೋದ್ರು. ಕಾರ್ನಾಗ ಹೋಗ್ಬೇಕಾರ ಅವ್ರು ಫಾಲೋ ಮಾಡ್ತಾನೆ ಅದಾರ ಕಾರ. ಇಲ್ಲೇ ಎಷ್ಟಕ್ಕಂತ ಗಲಾಟೆ ಮಾಡಿದಾರೆ ನೋಡ್ಕೊಂತ ನಿನಗೆ ವಜ್ಜಿ ಆಕೈತಿ ಹಂಗೆ ಹಿಂಗ ಅಂದ್ರು. ಪೊಲೀಸ್ ಸ್ಟೇಷನ್ಯಾಗ ಅಲ್ಲಿ ಕ್ಯಾಮ್ರಾ ಐತಿ ಎಲ್ಲ ಐತಿ ಸರ್. ನೋಡ್ಕೊಂತಾನೆ, ಏನ್ ನೋಡ್ಕೊಂತಿ, ನೋಡ್ಕೊಂಡ್ರೆ ನೋಡ್ಕೆ ಹೋಗು, ಏನ್ ದಮ್ಮಿದ್ರ ನೋಡ್ಕೆ ನೀನು, ಅಯ್ಯ ವಜ್ಜಿ ಆಕತಿ, ವಜ್ಜಿ ಆಗ್ಲೋಗ ಎಲ್ಲರ ರೆಡಿ ಅದ ನಾನು, ಜೀವ ಯಾವಾಗದ್ರು ಹೋಗದ ಅಂತ ನಾನು ಜೋರ್ ಮಾಡಿದೆ. ಇಲ್ಲ ಸೇವಾ ಪ್ರತಿನಿಧಿ ಅವರೆಲ್ಲ ನಮ್ಮೂರವರೆಲ್ಲ ಬಂದ್ರಲ್ಲ, ಒಂದ್ ಮೂವಾರು ಇದ್ರು, ಇನ್ನಿದ್ದಾರೆಲ್ಲ ಹೊರಗಡೆ ಸರ್, 70-80 ಜನ ಇದ್ರು. ಆಮೇಲೆ ಕಾರು ಬೆನ್ನ ಹತ್ಕೊಂಡು ಒಂದ್ 15 ಕಿಲೋಮೀಟರ್ ಹೋಗ್ಯಾರ ಸರ್ ಇವರು. ಅಟ್ಯಾಕ್ ಮಾಡಿ ಅಡ್ಡಗಟ್ಟಾರ ಇಲ್ಲೇ ಪೊಲೀಸ್ ಸ್ಟೇಷನ್ ಹಿಂಭಾಗನ ಅಡ್ಡಗಟ್ಟಾಗ ಮತ್ತೆ ಅವ್ರು ರಿಟರ್ನ್ ಬಂದಾರ ಮೇಡಮ್ ಅವರು ಬೇರೆ ರೂಟ್ನ್ಯಾಗ ರಿಟರ್ನ್ ಬಂದು ಪೊಲೀಸ್ ಸ್ಟೇಷನ್ಗೆ ಮತ್ತೆ ಪೊಲೀಸ್ ಸ್ಟೇಷನ್ ಪೊಲೀಸರನ್ನ ಕರ್ಕೊಂಡು ಹೋಗಿದಾರ. ಒಂದ್ ಸ್ವಲ್ಪ 1 ಕಿಲೋಮೀಟರ್ ಅರ್ಧ ಕಿಲೋಮೀಟರ್ ಸರ್ ಈಗ ಪೊಲೀಸ್ನವ್ರು ಹೋಗ್ಯಾರ. ಇನ್ಮೇಲೆ ಅವರು ಅತ್ತಾಗಿತ್ತಾಗ ಹೋದಂಗ್ ಮಾಡಿ ಹೋದ್ರಂತ ಸರ್. ಇವ್ರು ಎಲ್ಲೆಲ್ಲಿ ನಿಂತ್ಕೊಂಡಾರ ಹೋಗಿಲ್ ಪೂರ್ತಿ. ಪೊಲೀಸರು ಮತ್ತೆ ಹೋಗ್ಯಾರ ಅಂತಂದು ಸುಮ್ಮನೆ ಸ್ಟೇಷನಿಗೆ ಬಂದಾರ, ಹೋಗ್ರಿ ನೀವು ಅಂತಂದು. ಆಮೇಲೆ ಇವರು ಪೊಲೀಸರು ಯಾವಾಗ ಇವು ಸ್ಟೇಷನಿಗೆ ಬಂದ್ರ ಅವಾಗ ಇವರು ಏನೈತಿ ಬೆನ್ನ ಹತ್ಕೊಂಡು ಒಂದು 15-20 ಕಿಲೋಮೀಟರ್ ತನಕನೂ ಹೋದ್ರಂತ ಸರ್.
ಅಲ್ಲ ನೋಡ್ರಿ ಮೇಡಮ್ ಅವ್ರೆ, ಇವ್ರಿಗೆ ಇಷ್ಟು ದಬ್ಬಾಳಿಕೆನಾ ಇದು?
ಅಲ್ಲ, ಇವ್ರು ಕಾಳ್ರಾಗ್ಲಿದ್ರ ಇವ್ರಿಗೆ ಯಾಕೆ ಸರ್ ಈಗ ಈ ಕೊಲೆ ಕೇಸ್ನಾಗೂ ಹಂಗ ಮುಚ್ಚಾಕ್ತಾರ, ಆ ಮುಕದ್ದಮೆ ಈ ಮುಕದ್ದಮೆ ಮಾನ ಮುಕದ್ದಮೆ ಅಂತ. ಈಗ ಜನರಿಗೆ ಮುಕದ್ದಮೆ ಹಾಕಕ್ ಕೆಪಾಸಿಟಿ ಐತಲ್ಲ, ಜನರಿಗೆ ಎಷ್ಟು ಹಿಂಸೆ ಕೊಡ್ತಾರ, ಜನರಿಗೆ ಎಷ್ಟು ಮಾನ ಮುಕದ್ದಮೆ ಮಾಡ್ತಾರ ಇವ್ರು.
ಅಲ್ಲ ಮೇಡಮ್ ಅವರೇ, ಈಗ ಹೆಂಗೈತ್ ಗೊತ್ತಾ ಕಾನೂನು, ಒಬ್ರ ಮೇಲೆ ದಬ್ಬಾಳಿಕೆ ಮಾಡಂಗಿಲ್ಲ, ಆದ್ರೆ ಇಷ್ಟೊಂದು ದಬ್ಬಾಳಿಕೆ ಮಾಡ್ತದ ಅಂದ್ರೆ ನಾವೇ
ಈ ದುಡ್ಡಿನ ಕೇಸ್ ಮುಚ್ತಾರಲ್ಲ ಸರ್, ಈಗ ಇಡೀ ಜಗತ್ತಾಗ ಎದ್ದು ಕುಂದ್ರಬೇಕು ಸರ್, ಇದಾಗ ಪ್ರತಿಯೊಂದು ಪ್ರಜೆನೇ ಎದ್ದು ಕುಂದ್ರಬೇಕು ಸರ್.
ಅಲ್ಲಲ್ಲ, ಈ ದುಡ್ಡು ಯಾರ್ದು ಹೇಳ್ರಿ? ಈ ದುಡ್ಡು ನಮ್ದೇ ಇದು. ವಾರ 20 ರೂಪಾಯಿ ಕಟ್ತೀವಲ್ಲ.
ಈಗ ಅದೇ ದುಡ್ಡಲ್ಲಿ ನೀವು ಕಳ್ಳ ಕೇಸ್ಗೆ ಯಾಕೆ ಕೋಟಿಗಟ್ಟಲೆ ಹಾಕ್ತಾರೆ ಇವರು? ಆ ಪುಕ್ಷಟೆ ಗಂಟೆ ದುಡ್ಡು ಗಂಟೆ ಆಗಿದ್ರೆ ಬೆಲೆ ಗೊತ್ತಾಗುತ್ತೆ ಅದ್ರದ್ದು.
ಹ್ಮ್ ಹ್ಮ್ ಹ್ಮ್
ಈಗ ಒಂದೊಂದು ರೂಪಾಯಿನ ಶ್ರಮ ಪಟ್ಟು ದುಡಿದ್ರ ಅದ್ರದ್ದು ನೋವು ಏನು, ಅದ್ರದ್ದು ಶ್ರಮ ಏನು ಅನ್ನೋದು ಗೊತ್ತಾಕತ್ತು. ಈ ಜನರಿಂದ ಅಕ್ರಮ ದುಡ್ಡು ನೋಯಿಸಿ ನೋಯಿಸಿ ಕಣ್ಣೀರು ಹಾಕಿಸಿ ತಗಂತಾರಲ್ಲ ಇವರು, ಒಳ್ಳೇದಾಕತ್ತಲ್ಲ ಸರ್. ಕಲಿಯುಗ ಇದು, ನಾವು ಉಂಡ ಹೋಗ್ಬೇಕು, ಕೊನೆ ಹಂತಕ್ಕೆ ಬರ್ತೈತಿ, ಈ ಕೇಸ್ನಾಗ ಬರ್ತೈತೆ ಅವ್ರಿಗೆ.
ಏ ಬರ್ತತ್ ಮೇಡಮ್, ಬರ್ತತ್ ಬರ್ತತ್.
ಇಲ್ಲ ಸರ್, ಬರ್ಲೇಬೇಕು ಸರ್. ಬರ್ಲಿದ್ರೆ ನಾವು ಹಂಗ ಏಕಾಏಕಿ ನಾವು ನುಗ್ಗನ್ರಿ ಸರ್. ಯಾಕ ಏಕಾಏಕಿ ನುಗ್ಗನ್ರಿ ಸರ್ ನಾವು?
ಅಲ್ಲ ಅಲ್ಲ ಮೇಡಮ್, ನಿಮ್ ದಾವಣಗೆರೆಲ್ಲೇ ಒಬ್ರು ರೈಟ್ ನ್ಯೂಸ್ ಹತ್ರ ಮಾತಾಡಿದ್ದಾರೆ, ನಿಮ್ದು 420 ಚಾನಲ್ ಸಂಘ ಹಂಗ್ ಬೆಳೆದತ್ತೆ, ಹಿಂಗ್ ನಡೀತೈತೆ, ಎಲ್ಲ ಪಾರದರ್ಶಕವಾಗೈತೆ. ಅವ್ರು ಇದುವರೆಗೂ ಒಂದು ದಾಖಲಾತಿಗಳು ಕೂಡ ಕೊಟ್ಟಿಲ್ಲ.
ನಾನು ಮಾತಾಡಿರಿ ಸರ್, ದಾವಣಗೆರೆ ಪುಷ್ಪ ಅಂತಂದು ನಾನು ಮಾತಾಡಿರ್ ನೋಡ್ರಿ ಸರ್. ಪುಷ್ಪ ಅಂತಂದು ಎಲ್ಲ ಪ್ರತಿಯೊಂದು ಸ್ವಲ್ಪ ಸ್ಟಾರ್ಟಿಂಗ್ ನಮ್ಮೂರಾಗೆ ಕೇಸ್ ಆಗಿದ್ದು ದಾವಣಗೆರೆಗೆ, ಚಿತ್ರದುರ್ಗ ದಾವಣಗೆರೆ. ಹಂಗಾಗಿ ನಾನು ಮಾತಾಡಿದ್ದೇನೆ, ಅವ್ರಿಗೆ ಇದುವರೆಗೆ ಕೊಟ್ಟಿಲ್ಲ ಸರ್. ಈಗ ನಾನು ಏನು ಸಿವಿಲ್ ಮ್ಯಾಟ್ರ್ ಇದು ಸರ್, ನಿಮ್ಮ ಹತ್ರ ಬರಂಗೇ ಇಲ್ಲ ನಾನು. ಆಮೇಲೆ IG ಸರ್ಗೆ, SP ಸರ್ಗೆ ಸರ್, DC ಸರ್ಗೆ, DC madam ಅವ್ರಿಗೆ, ಆಮೇಲೆ DIG sir Bengaluru, ಇವರಿಗೆಲ್ಲ ಕಂಪ್ಲೇಂಟ್ ಮಾಡೀನಿ ಸರ್. ಇವ್ರಿಗೆಲ್ಲ ನೋಟಿಸ್ ಇದನ್ನ ಲೆಟರ್ ಕಳ್ಸಿದ್ದೀನಿ.
ಅಲ್ಲ, ಅದೇ ಒಟ್ಟೆ ಪೊಲೀಸ್ ಸ್ಟೇಷನ್ ವಸೂಲು ಮಾಡೋ ದಂಧೆ ಅಲ್ಲ ಇದು. ಒಟ್ಟೆ ಇದು ಸಿವಿಲ್ ಸೂಟ್ ಹಾಕಿಬೇಕು, ವಸೂಲು ಮಾಡ್ಬೇಕು.
ಬಾರಮ್ಮ ಬಾರಮ್ಮ ಒಂದ್ 7-8 ಸಲ ಓಡಾಡ್ತಾ ಸರ್, ಸೆಟ್ ಬಂತ. ಆಮೇಲೆ ಸಿಟ್ಟು ಬಂದ ಮೇಲೆ ಏನ್ ಮಾಡ್ತೀನಿ ನಾನು, ನಿಮ್ಮ ಇದಕ್ಕೆ ಬರೋದು ಸರ್, ನನಗೆ ಸಿವಿಲ್ ಮ್ಯಾಟ್ರ್ ಇದು, ನಾನು ಕೋರ್ಟ್ ಡೈರೆಕ್ಟ್ ಹಾಕ್ಯಂತ ಸರ್. ನಾನು ಲಾಯರ್ನಲ್ಲೇ ಆಲಿ ಇಟ್ಟದನ್ ಈಗ, ನೀವೇನು ಇದ್ರ ಬಗ್ಗೆ ಕರೆಸ್ಬೇಡ್ರಿ ಅಂದ್ವಿ. ಆಮೇಲೆ ರಮ ಮೇಡಮ್ ಅವರು ಅದು 2 ದಿನ ಹೋದ್ರಲ್ಲ ಸರ್, ಊರಿಗೆ ಹೋಗಿ ಮೇಲೆ ಒಂದು 20 ಕಿಲೋಮೀಟರ್ ಬೆನ್ನಕ್ಕೆ ಬಿಟ್ರ, ಬಿಟ್ಟಿ ಮೇಲೆ ತಿರುಗಿ ಬಂದ್ರು. ತಿರುಗಿ 2-3 ದಿನ ಆಗಿ ಮೇಲೆ ಬಂದ್ರು ಇವರು. ಬಂದ ಮೇಲೆ FIR ಮಾಡ್ಸಿದ್ವಿ ಸರ್. ಒಂದು ಗಂಟೆಗೆ FIR ಮಾಡಿ ಕೊಟ್ರು ನೋಡಿ ಸರ್. 66 ವರ್ಷ ನನಗೆ ಇಷ್ಟಕ್ಕಂದ ನನಗೆ ತೊಂದರೆ ಕೊಟ್ಟಿದಾರ ಅಂದ್ ಇವರೆಲ್ಲ ಇದು ಮಾಡಿದ್ರು. ನಾನು ಈಗ ವಿಚಾರಣೆಗೆ ನನ್ನದು ಇದನ್ನ ತಗೊಂಡ್ರ ಅದು ಹೇಳಿಕೆ.
ಒಟ್ಟ ಕರೆಕ್ಟ್ ಐತ್ ಮೇಡಮ್ ಅವ್ರೆ, ನಾವು ಕರೆಕ್ಟ್ ಆಗಿ ಮಾತಾಡ್ಬೇಕಷ್ಟೇ. ಇವ್ರು ಏನ್ ಮಾಡ್ತಾರೆ ಗೊತ್ತಾ, NRLM ಯೋಜನೆ ದುಡ್ಡು ಬರ್ತಾವಲ್ಲ, ಆ ದುಡ್ಡನ್ನೆಲ್ಲ
ರೊಚ್ಚಿಗೆ ಎಬ್ಸ್ತಾರೆ ಸರ್. ರೊಚ್ಚಿಗೆ ಎದ್ದು ನಾವ್ ಏನ್ರ ಮಾತಾಡ್ಬೇಕು, ಸಿಕ್ಕಬೇಕು.
ಹಂಗೆ.
ಆಮೇಲೆ ಅವ್ರಿಗೆ ನಾನು ಏನು ಸಲ ಇವ್ರ ಉತ್ತರ ಸಂತಿದು ಇವ್ರದ್ದು ಅನ್ನೋದು ಗೊತ್ತತ್ತಲ್ಲೇ. ನಾನೆಲ್ಲ ಊರಾಗ ಒಂದು ಪೇಸ್ಟ್ ಮಾಡಿದ್ದೆ ಸರ್, ಒಂದ್ 3-4 ವಾರ ಊರಾಗ ಜನರನ್ನೆಲ್ಲ ಕುಚ್ಚೋಗ್ಬಿಟ್ಟು, ನಮ್ಮ ನಮ್ಮ ಕೆರಿಯರ್ನ ಕುಚ್ಚೋಗ್ಬಿಟ್ಟು, ಅಲ್ಲೇ ಮನೆ ಬೆನ್ನ ಹತ್ತಿ ಒಂದ್ 2-3 ಸಲ ಬೆನ್ನ ಹತ್ತಿ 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 ಅವ್ರಿಗೆ ಮಾತಾಡಕ್ ಮಾತಾಡ್ ಸಾಕಾಗಿತ್ತಾ. ಇವ್ರ ಕೂಡ ಮಾತಾಡೋದ್ ಖಾಲಿ ವ್ಯರ್ಥ. ನಾನು ಏನಲ್ಲ ಡಾಕ್ಯುಮೆಂಟ್ಸ್ ಅಷ್ಟ ಇವು ಮುಖ್ಯ ಪಾಯಿಂಟ್ ಇದ್ದಾಗ 3 ಬಿಗಿ ಹಿಡ್ಕೊಂಡ್ ಕುತ್ಕೋಬೇಕು ಅಷ್ಟೇ. ಇವನ್ ಕೊಟ್ಟಿ ಮೇಲೆ ಕಟ್ತೀನಿ, ಅದು ನಿಮ್ಮ ಹತ್ರ ಕಟ್ಟೋದು ಬ್ಯಾಂಕಿಗೆ ಹೋಗಿ ಕೊಡ್ತಾನೆ. ಇವು 3 ವಾದಿ ಮಾಡಿದ್ ನೋಡಿ ಸರ್, ಪ್ರತಿ ಒಂದರಲ್ಲಿ ಇವು 3 ಸ್ಟೇಟ್ಮೆಂಟು ಇದ್ರದ್ದು ನಮ್ಮ ಪಾಸ್ಬುಕ್, ಉಳಿತಾಯ ಪಾಸ್ಬುಕ್ ಇಂದು, ಆಮೇಲೆ ಬ್ಯಾಂಕ್ ಸ್ಟೇಟ್ಮೆಂಟು, ಆಮೇಲೆ LIC bond original ರಸೀದಿ ಐತೆ ಸರ್. ನನಗೆ ರಸೀದಿ ಕೊಟ್ಟಿದ್ದಾರೆ ಒಂದು ಫಸ್ಟ್ ಸ್ಟಾರ್ಟಿಂಗ್ನಾಗ, ಇತ್ತೀಚಿನೂ ಇಲ್ಲ. ಸ್ಟಾರ್ಟಿಂಗು 19ನೇ ಇಸ್ವಿಯಾಗ ಮಾಡಿಸಿದ್ದು ರಸೀದಿ ಐತಿ, ಅದು ಡೂಪ್ಲಿಕೇಟ್ ರಸೀದಿ ಇವಾಗ ರೆಡಿ ಮಾಡಿದಾರ. ಆ ರಸೀದಿ ಕೊಟ್ರೆ ಇವನು ವಾದ ಮಾಡ್ಕೊಂಡು ಇಷ್ಟು ಕೊಡ್ರಿ, ನಾಳೆ ಕ್ಲೋಸ್ ಮಾಡ್ದಾನೆ. ಆ ಜನರವ್ ತಗೊಂಡನೆ, ಜನರವ್ ಕಟ್ಟೋದು ನಾನಾ ದುಡ್ಡು. ಯಾಕಂದ್ರೆ ನೀವು ಡಿಪಿ ಲಿಮಿಟ್ ಐತಿ, ಡಿಪಿ ಲಿಮಿಟ್ ಐತಿ, ಬಡ್ಡಿ ಬಡ್ದೈತಿ ತಗೊಂಡ್ರೆ ಫೋರ್ಸ್ ಮಾಡಿದ್ರಲ್ಲ ಮತ್ತೆ.
ಕರೆಕ್ಟ್ ಐತೆ ಹೇಳ್ರಿ, ಕರೆಕ್ಟ್ ಐತೆ ಹೇಳ್ರಿ.
ನಾನು ಹಿಂಗಂದೆ ಸರ್, ಈಗ ನಾನು ಸಂಘ ಮಾಡಿದ್ದು ಅದನ್ನ ಈಗ ಅವ್ರು LIC ಮಾಡ್ತೀರಲ್ವಾ, ಅವ್ರು ಕೊಡ್ರಿ. ನನ್ ಕೇಳ್ತಾರೆ ಹಿಡಿದು, ನಾನು ಎಲ್ಲಿಂದ ಕೊಡ್ಲಿ? ನಿಮ್ಮ LIC ಅವ್ನ ಡಾಕ್ಯುಮೆಂಟ್ಸ್ ಕೊಡ್ರಿ, ಅವ್ರು ಕ್ಲೋಸ್ ಮಾಡ್ತಾನೆ, ಅವ್ರ LIC ವಾಪಸ್ ಕೊಡಿಸ್ತಾನೆ. ನನ್ನ ನಂಬಿ ಸಂಘ ಮಾಡಿದಾರೆ ಅವರು.
ಕರೆಕ್ಟ್ ಐತಕ್ಕ, ಈ ತರ ಕೇಳೋರ್ ಬೇಕಕ್ಕ ನಮ್ಗೆ, ಈ ತರ ಕೇಳ್ಬೇಕು.
ಈಗ ನಾನ್ ರೈಟ್ ನ್ಯೂಸ್ನಾಗ ಬರ್ರಮ್ಮ ಬರ್ರಮ್ಮ ಬೆಂಗಳೂರ ಮಾತಾಡಂತ್ರಿ ಅಂತಂದು ಹೇಳಿದ್ರು ಸರ್. ಮೊನ್ನೆ ದಾವಣಗೆರೆ ಒಂದು 10-15 ಜನ ಹೋಗಿದ್ರಮ್ಮ, ಬರ್ರಿ ನೀವು 4-5 ಜನ ಯಾರ ಜೊತೆ ಇದ್ರು ಮಾತಾಡಕ್ ಕರ್ಕೊಂಡ್ ಬರ್ರಿ ಅಂದ್ರು. ಇಲ್ಲ ಸರ್ ಬರ್ತೀನಿ, ಸ್ವಲ್ಪ ಇವು ಎಲ್ಲ ಕಡೆ ಜಯಂತ್ ಸರ್ಗೆ ಹಂಗಂದ್ರ ಸರ್ ಡೈರೆಕ್ಟ್ ಹೆಂಗ್ ಸರ್ ಮುಕ್ರಿಕೆ ಹಾಕಣ ಸರ್, ಓಡಾಡೋಷ್ಟು ಪ್ರತಿಯೊಂದು ವಿಸಿಟ್ ಮಾಡಿ ಸರ್ ಊರಲ್ಲಿ ಪ್ರತಿಯೊಂದು ಹಳ್ಳಿಗೆ. ಆಮೇಲೆ ಐತಲ್ಲ ಸರ್, ನಾವ್ ಒಂದು 10 ವರ್ಷದ ಜೈಲಾಗಿದ್ರೆ ಚಿಂತಿಲ್ಲ ಸರ್, ಎಲ್ಲ ಕರ್ತವ್ಯಗಳಾಗೆ ಒಂಥರ ಪಾಯಿಂಟ್ ಮಾಡ್ಕೊಂಡು ನಾವು ನೇರವಾಗಿ ನಮಗೆ ಅವ್ರ ಕಾನೂನು ಕ್ರಮ ತಗೊಳ್ಳಿಲ್ಲ, ನಾವು ಕ್ರಮ ತಗೊಳ್ಳೋಣ ಅಂತ.
ಅಲ್ಲ, ಜೈಲಿಗೆ ಹಾಕಕ್ ಬರದೇ ಇಲ್ಲ ಅಕ್ಕ, ಇದು ಜೈಲಿಗೆ ಹಾಕಕ್ ಬರದೇ ಇಲ್ಲ.
ಅಂತಿಮಕ್ಕೆ ಹಾಕಿದ್ರ ಸರ್ ನಮಗೆ ಅದು ದಾಖಲೆ ಇರ್ತಾವಲ್ಲ. ಇದುವರೆಗೆ ಕಾನೂನು ಎಷ್ಟು ದಿನ ಓಡಾಡಕತ್ತಿದೆ ನಾವು, ಕಾನೂನು ಯಾಕೆ ಕೈ ತಗೊಂಡ್ ಬಿಟ್ರಿ ನೀವು?
ಹೋಗ್ತಾವಲ್ಲ ಇಲ್ಲಿ ಅಲ್ಲ, ಇಲ್ಲಿ ಹೋಗ್ತಾವಲ್ಲ ಅಕ್ಕ, ದುಡ್ಡು ಹೋಗ್ತಾವಲ್ಲ, ಈ ದುಡ್ಡೆಲ್ಲ ಸುರಿತಾರೆ, ಎಲ್ಲಿ ಬೇಕಾದ್ರೆ ಸುರಿತಾರೆ, ಯಾವ ಸರ್ಕಾರ ಬೇಕಾದ್ರೆ ಕೊಂಡ್ಕೊಂತಾರೆ.
ಮಾಡ್ಬೇಕಾಗಿತ್ತು. ಈಗ ಕಳ್ಳಗಂಟು ಸರ್, ಇದಕ್ಕೆ ಲೆಕ್ಕ ಕೊಡ್ಲಿ ಸರ್, ಒಂದು 25,000 30,000 ಐತೆ ಅಂದ್ರ ಯಮಂದು ಎಲ್ಲಿದ್ದ ದುಡ್ಡು ಬಂತಂದ್ ಲೈಸೆನ್ಸ್ ಕೇಳ್ತಾರ. ಪ್ರತಿಯೊಂದು ಒಂದ್ ಏನ ಬಟ್ಟೆ, ನಾನು ಬಟ್ಟೆ ವ್ಯಾಪಾರ ಮಾಡ್ತೀನಿ ಸರ್, ಲೈಸೆನ್ಸ್ ಕೇಳಿ ಪ್ರತಿಯೊಂದಕ್ಕೂ ಒಂದ್ ಏನಾರ ಲೋನ್ ತಗೋಬೇಕಂದ್ರ ಮನೆಯಲ್ಲೇ ಮಾಡ್ತಿದ್ದೆ. ಅಂಥದ್ದು ನೂರಾರು ಕೋಟಿ ಗಂಟ್ಲೆ ಇವ್ರು ಅಪಹರಣ ಮಾಡ್ತಾರಲ್ಲ ಕಳ್ಳಗಂಟ, ಯಾವ ರಾಜಕೀಯ ಸೇರ್ಕೊಂಡು. ಈಗ ರಾಜಕೀಯ ಅಂದ್ರೆ ಎಲ್ಲ ಕೊಡ್ಕಣಕತ್ತ ಜನರಿಂದ ರಾಜಕೀಯ ಆಗೈತ, ಇನ್ನು ಇವರ ಇವ್ರದೇ ಸೃಷ್ಟಿ ಮಾಡ್ಕೊಂಡಾರ.
ಇವರೇ ಇವ್ರ ಸೃಷ್ಟಿ ಮಾಡ್ಕೊಂಡ್ಬಿಟ್ಟಾರ ಆಮೇಲೆ ಇವ್ರು ಎಲ್ಲ ಇವ್ರದೇ ಎಲ್ಲ ಲೆಕ್ಕಾಚಾರ ಆಗ್ಬಿಟ್ಟತೆ. ನಮ್ದೇನ್ ಲೆಕ್ಕಕ್ಕೆ ಇಲ್ಲ
ಸರ್ ಇದು ಏನಿಲ್ಲ ಸರ್, ನಾವು ಇಂಥ ಒಂದು ಕಡಿವಾಣ ಹಾಕ್ಬೇಕಂದ್ರೆ ಪ್ರತಿಯೊಬ್ಬರು ಮಾತಾಡ್ಕೊಂಡು ನಾವು ಕೊನೆಗೆ ಹೋರಾಡೋಣ ಹೋರಾಡ, ಕಾನೂನು ಪ್ರಕಾರ ಎಷ್ಟು ಹೋರಾಡೋದು, ಕಾನೂನು ಕೈ ತಗೋಣ ವ್ಯವಸ್ಥೆ ಈ ಜನರ ಸರ್ಕಾರನ ಮಾಡಿದ್ರಂದ್ರ ಕೈ ತಗೊಳ ಲೆವೆಲ್ಗೆ ಹೋಗುತ್ತೆ ಸರ್ ಇದು. ಎಷ್ಟು ಹೆಣ ಬೀಳ್ತಾವ ಗೊತ್ತಿಲ್ಲ.
ಹಂಗ ಆಗಲ್ಲ.